ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ನಾವು ನಮ್ಮ ಅಕ್ಕರ ಊರಿಗೆ ಬಂದಿದ್ವಿ. ಅಂದರೆ ನಿನ್ನೆನೇ ಬಂದಿದ್ವಿ, ವ್ಲಾಗ್ನ ಶುರು ಮಾಡೋದಕ್ಕಾಗಿರಲಿಲ್ಲ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀವಿ. ಸೊ ಎಲ್ಲ ಕೆಲಸಗಳು ಒಂದೊಂದೇ ಮಾಡ್ಕೊತಾ ಇದ್ದೀವಿ. ಇವತ್ತು ನಮ್ಮ ಅಕ್ಕರೂರಲ್ಲಿ ಜಾತ್ರೆ ಇದೆ, ಹಂಗಾಗಿ ಎಲ್ಲ ಕೆಲಸಗಳನ್ನು ಮಾಡಿಬಿಟ್ಟು ಹೊರಗಡೆ ಎಲ್ಲ ಕದ್ರ ಹಾಕಿದ್ಲು ನಮ್ಮಕ್ಕ. ಹಂಗಾಗಿ ನಮ್ಮ ಅಕ್ಕನೇ ಒಂದು ರಂಗೋಲಿ ಹಾಕ್ತಾಯಿದ್ದಾಳೆ. ರಂಗೋಲಿ ಈ ಥರದವೆಲ್ಲ ಚೆನ್ನಾಗಿ ಹಾಕ್ತಾಳೆ ನಮ್ಮಕ್ಕ. ಚುಕ್ಕಿ ಇಕ್ತಲೇ ಒಂದು ಅಂದಾಜು ಮೇಲೆ ಹಾಕ್ತಾಳೆ, ತುಂಬಾ ಚೆನ್ನಾಗಿ ಹಾಕ್ತಾಳೆ. ಹಂಗಾಗಿ ಅವಳೇ ಹಾಕೋದಕ್ಕೆ ಬಿಟ್ಟಿದ್ದೀವಿ, ನಾವೇನು ಹಾಕಿಲ್ಲ. ಇದು ನಮ್ಮ ಅಕ್ಕರ ಮನೆ, ರೀಸೆಂಟಾಗಿ ಕಟ್ಟಿರೋವಂಥ ಮನೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಟ್ಟಿದ್ದಾರೆ ಎಲ್ಲನ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಹಾಗೆ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಾವು ಹೆಚ್ಚು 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 ಇನ್ನೂ ವೀಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತೆ. ಹಂಗಾಗಿ ಸೊ ನಮ್ಮ ಮುದ್ದು ಮಲ್ಕೊಂಡಿದ್ದಾನೆ, ಬೆಳಗ್ಗೆ ಎದ್ದಿದ್ದ, ಮತ್ತೆ ಸ್ವಲ್ಪ ತಾಟಾಡ್ಬಿಟ್ಟು ಮತ್ತೆ ಮಲ್ಕೊಂಡಿದ್ದಾನೆ. ಸೊ ಅವನು ಸರಿ ತಿನ್ನೋ ಟೈಮಿಗೆ ಎದ್ದೇಳ್ತಾನೆ. ಅಷ್ಟರೊಳಗೆ ನಾವು ಸರಿ ಮಾಡಿ ಇಟ್ಕೊಂಡಿದ್ರೆ ಅವನು ಎದ್ಮೇಲೆ ಸರಿ ತಿನ್ನಿಸ್ಬಿಟ್ಟು ಸ್ನಾನ ಮಾಡಿಸ್ತೀವಿ. ಸೊ ಇಲ್ಲಿ ಬಂದುಬಿಟ್ರೆ ನಮ್ಮಮ್ಮ ಎಲ್ಲ ಕೆಲಸ ಮಾಡ್ಕೊತಾ ಇದ್ದಾರೆ. ಇದು ಹಾಲು. ಮತ್ತು ಇಲ್ಲಿ ಇನ್ನೊಂದು ರೂಮಲ್ಲಿ ಇದು ಡಬಲ್ ಬೆಡ್ರೂಮು. ಮತ್ತು ಇದು ದೇವ್ರ ರೂಮು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಚಿಕ್ಕದಾಗಿ, ದೊಡ್ಡದು ಅಲ್ಲ ಚಿಕ್ಕದಲ್ಲ, ಒಂದು ಮೀಡಿಯಮಾಗಿ ಚೆನ್ನಾಗಿದೆ ದೇವ್ರ ರೂಮು. ಒಂದು ಮನೆ ಇಷ್ಟಿದ್ರೆ ಸಾಕು, ಸಿಂಪಲಾಗಿ. ದೊಡ್ಡದು ಇದ್ರೂ ಮೇಂಟೈನ್ ಮಾಡೋದು ಕಷ್ಟ, ತುಂಬ ಸ್ವಲ್ಪ ಸಿಂಪಲಾಗಿದ್ರೂ ಸಿಂಪಲ್ ಅಂತ ಅನಿಸುತ್ತೆ. ಸೊ ಇದು ಚೆನ್ನಾಗಿದೆ, ದೊಡ್ಡದಲ್ಲ ಚಿಕ್ಕದಲ್ಲ, ಮೀಡಿಯಮ್ ಆಗಿ ಇದೆ. ಸೊ ಒಂದು ರೂಮಲ್ಲಿ ನಾವಿದ್ದೀವಿ, ನಮ್ಮ ಮುದ್ದು, ನಾನು, ನಮ್ಮಮ್ಮ. ಈ ರೂಮಲ್ಲಿ ನಮ್ಮ ಅಕ್ಕ ಟ್ವಿನ್ಸ್ ಬೇಬೀಸ್ ಇದ್ದಾರಲ್ವ, ಈ ರೂಮಲ್ಲಿ ಅವಳಿದ್ದಾಳೆ. ಅವರು ಸಹ ಇಬ್ಬರು ಮಲ್ಕೊಂಡಿದ್ರು. ಒಬ್ಬನು ಜೋಲಿಯಲ್ಲಿ ಮಲ್ಕೊಂಡಿದ್ದಾನೆ, ಸೀರೆ ಜೋಲಿನಲ್ಲಿ, ಇನ್ನೊಬ್ಬನು ಬೆಡ್ ಮೇಲೆ ಮಲ್ಕೊಂಡಿದ್ದಾನೆ. ಸೊ ಅವಳು ಸಹ ಏನೋ ಕೆಲಸ ಮಾಡ್ಕೊತಾ ಇದ್ಲು, ಹಂಗಾಗಿ ನಮ್ಮ ತಮ್ಮ ನೋಡ್ಕೊತಾ ಇದ್ದಾನೆ ಇಬ್ಬರೂ. ಚಿಕ್ಕ ಮಕ್ಕಳು ಇದು ತೊಟ್ಲಲ್ಲಿ ಮಲ್ಕೊಳ್ಳೋದಕ್ಕಿಂತಲೂ ಈ ಥರ ಸೀರೆ ಜೋಲಿನಲ್ಲೇ ತುಂಬ ಚೆನ್ನಾಗಿ ಮಲ್ಕೊತಾರೆ. ನಮ್ಮ ಮುದ್ದೂ ಅಷ್ಟೇ ತೊಟ್ಲಲ್ಲಿ ಮಲ್ಕೊತಾನೆ ಇರಲಿಲ್ಲ, ಈ ಥರ ಸೀರೆ ಜೋಲಿ ಹಾಕಿದ ಮೇಲೇ ಚೆನ್ನಾಗಿ ಮಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ತೊಟ್ಲು ತಾಳೋದಕ್ಕಿನ್ನೂ ಇದರಲ್ಲಿ ಮಲಗಿಸೋದೇ ಬೆಟರು. ಇಲ್ಲಿ ಅಡುಗೆ ರೂಮಲ್ಲಿ ಎಲ್ಲ ನಮ್ಮಮ್ಮ ಕೆಲಸ ಮಾಡ್ಕೊತಾ ಐತೆ. ಇದು ಒಬ್ಬಟ್ಟು ಮಾಡಬೇಕಾಯ್ತೆ ಇವತ್ತು, ಹಂಗಾಗಿ ಒಬ್ಬಟ್ಟು ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಎಲ್ಲ ಹಚ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸುಲ್ಕೋತಾ ಇದ್ದಾರೆ. ನಮ್ಮಕ್ಕ ಬೇಳೆ ಸಹ ಬೇಯಿಸೋದಕ್ಕೆ ಇಟ್ಟಿದ್ದಾಳೆ, ಇವತ್ತು ಒಬ್ಬಟ್ಟು ಮಾಡಬೇಕಲ್ವ ಹಂಗಾಗಿ. ಮತ್ತು ನೀರು ಒಂದು ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಬೆಂದಿತ್ತು ಅನಿಸುತ್ತೆ ಬೇಳೆ, ಅದನ್ನು ಸಹ ತೆಗೆದಿದ್ದಾಳೆ. ನೋಡ್ತಾ ಇರ್ಬೋದು, ಈ ಥರ ಕಬೋರ್ಡ್ ಸಿಸ್ಟಮ್ ಮಾಡಿದ್ದಾರೆ, ಬಟ್ ಇನ್ನೂ ಡೋರ್ ಆ ಥರ ಏನು ಮಾಡಿಲ್ಲ, ಹಾಗೆ ಖಾಲಿ ಬಿಟ್ಟಿದ್ದಾರೆ. ಅದನ್ನು ಮಾಡಿಸ್ತಾರೆ ಅನಿಸುತ್ತೆ. ರಾತ್ರಿ ಮಲ್ಕೋಬೇಕಾದ್ರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದೊಳೋಣ ಅಂತ ಅಂದ್ಕೊಂಡು ಮಲ್ಕೊಂಡ್ವಿ.
ರಾತ್ರಿ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ವಿ, ಹಂಗಾಗಿ ಬೆಳಗ್ಗೆ ಸ್ವಲ್ಪ ಎದ್ದೊಳೋದೇ ಲೇಟ್ ಆಯಿತು, ಅದು ಗೊತ್ತೇ ಆಗೇ ಇಲ್ಲ ಬೆಳಗಾಗೋದು. ಸೊ ಈಗ ಹಂಗಾಗಿ ಈಗ ಎಲ್ಲ ಕೆಲಸನೂ ಸ್ವಲ್ಪ ಲೇಟಾಗಿ ಮಾಡ್ಕೊತಾ ಇದ್ದೀವಿ. ಹಾಗೆ ನಮ್ಮಮ್ಮ ಈರುಳ್ಳಿ ಕಟ್ ಮಾಡ್ತಾಯಿದ್ರಲ್ವ, ಹಂಗಾಗಿ ಅವ್ನು ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ನೀರು ಕೇಳಿದರು. ಹಂಗಾಗಿ ಅವ್ರಿಗೆ ಇಟ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಹೆಂಗೆ ಅಂದರೆ, ಅವ್ರು ಮಲ್ಕೊಂಡಿದ್ದಾಗ ಮಾತ್ರ ನಾವು ಕೆಲಸ ಮಾಡ್ಕೋಬೇಕಾಗುತ್ತೆ. ಅವರು ಇದು ಎದ್ದಿದ್ರು ಅಂದರೆ ಒಂದು ಕೆಲಸನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರು ಎತ್ಕೊಂಡು ಅಡ್ಡಾಡೋದೇ ಆಗ್ಬಿಡುತ್ತೆ. ಇವಾಗೆಲ್ಲ ಮಲ್ಕೊಂಡಿದ್ರು, ಹಂಗಾಗಿ ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀವಿ ಒಂದೊಂದೇ. ಮತ್ತು ಇಲ್ಲಿ ಬಂದರೆ ಮಕ್ಳಿಗೆ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಸೌದೆ ಒಲೆಯಲ್ಲಿ ನೀರು ಕಾಯಿಸ್ತಾ ಇದ್ದೀವಿ. ಅಂದರೆ ಚಿಕ್ಕ ಮಕ್ಕಳಿಗೆ ಗೀಝರ್ ನೀರು ಮತ್ತು ಹೀಟ್ರ್ ನೀರು ಈ ಥರ ಎಲ್ಲ ಸ್ನಾನ ಮಾಡಿಸ್ಬಾರ್ದಲ್ವ, ಹಂಗಾಗಿ ಸೌದೆ ಒಲೆಯಲ್ಲಿ ಕಾಯಿಸ್ಬಿಟ್ಟು ಸ್ನಾನ ಮಾಡಿಸ್ತೀವಿ. ಮನೆ ಪಕ್ಕದಲ್ಲೇ ಒಂದು ಶೆಡ್ಡು ಥರ ಮಾಡಿದ್ದಾರೆ, ಅಲ್ಲಿ ನೀರು ಕಾಯಿಸೋದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಹಾಗೆ ವಾಷಿಂಗ್ ಮಿಷಿನ್ ಅದನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಕುರಿಗಳು ಸಹ ಸಾಕಿದ್ದಾರೆ ಅವರು. ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಬಲೆ ಎಲ್ಲ ಹಾಕ್ಬಿಟ್ಟು ಅದರೊಳಗಡೆ ಮೇವು ಹಾಕೋದಕ್ಕೆಲ್ಲ ಮಾಡ್ಕೊಂಡಿದ್ದಾರೆ. ಬೆಳೆಸಿದ್ರಂತೆ ಒಂದು 10 ಎಲ್ಲ ಮಾರಿದ್ದಾರೆ, ಒಂದು ಎರಡು ಏನೋ ಇದ್ದಾವೆ ಅಷ್ಟೇ ಈಗ. ಸೊ ಈ ಕಡೆ ಒಂದು ಸೂರ್ಯನ ಬಾಗಿಲು ಸಹ ಇದೆ ಈ ಕಡೆ, ಮತ್ತು ಒಂದು ನಂದಿ ಬಾಗಿಲು, ಸೂರ್ಯನ ಬಾಗಿಲು ನಂದಿ ಬಾಗಿಲು ಎರಡು ಇಟ್ಟಿದ್ದಾರೆ. ಇಲ್ಲಿ ನಮ್ಮ ನೀವಿ ಇದು ಹಾಲಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಅವಳಂತೂ ಮೊಬೈಲ್ ಇದ್ದರೆ ಏನು ಕೆಲಸನೂ ಮಾಡೋದಿಲ್ಲ, ಊಟ ಬೇಡ, ತಿಂಡಿ ಬೇಡ, ನೀರು ಬೇಡ ಅನ್ನಂಗೆ. ಮಾತಾಡಿಸ್ತಾ ಇದ್ದೆ, ಹೋಗಿ ಮುಖ ಕೈ ಕಾಲು ತೊಳ್ಕೊಂಡು ಟಿಫನನ್ನು ತಿನ್ನು ಅಂತ ಹೇಳ್ಬಿಟ್ಟು ಬೈತಾ ಇದ್ದೆ. ಅವಳು ನೋಡ್ತಾ ಇದ್ದಾಳೆ.
ರಂಗೋಲಿ ಹಿಡ್ಕೊ ಬರ್ತೀನಿ.
ಈ ಥರದ ರಂಗೋಲಿ ಚೆನ್ನಾಗಿ ಹಾಕ್ತಾಳಲ್ಲ ನೀವು.
ಅದಕ್ಕೆ ಅಮ್ಮ ನನಗೆ ಹೇಳ್ತಾಳೆ, ಹಾಕ್ತಾಳೆ ಸುಮ್ಮನಿರು ಅಂದಿದ್ದು ನಾನು.
ಚುಕ್ಕಿ ರಂಗೋಲಿ ಇವೇ ಚೆನ್ನಾಗಿರ್ತವೆ.